ಎಲ್ರಿಗೂ ನಮಸ್ಕಾರ, welcome back to Skanda's Vlog. ನಾನು ನಿಮ್ಮ ವಾಣಿ. ಬೇಸಿಗೆಯಲ್ಲಿ ನ್ಯಾಚುರಲ್ ಆಗಿ ಬಾಡಿ ಕೂಲ್ ಆಗಿರಬೇಕು ಅಂದರೆ ನಾವು ಬಾದಾಮಿ ಗೋಂದನ್ನು ನೆನೆಸಿ ಅದನ್ನು ಯಾವ ರೀತಿ ತೊಗೋಬೋದು ಅನ್ನೋದನ್ನು ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಇಷ್ಟವಾಗಿದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬನ್ನಿ ಮೊದಲಿಗೆ ಬಾದಾಮಿ ಗೋಂದು ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. 2 ವರ್ಷದ ಕೆಳಗಡೆ ಇದಕ್ಕೆ ಸಂಬಂಧಿಸಿದ ಒಂದು ವಿಡಿಯೋ ಹಾಕಿದ್ದೆ, ಗೋಂದು ಮತ್ತು ಬಾದಾಮಿ ಗೋಂದಿನ ವ್ಯತ್ಯಾಸಗಳು ಮತ್ತು ಅದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು. ಅದರ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇದನ್ನು ನಾನು ರಾತ್ರಿ ನೆನೆಯಲ್ಲಿ ಹಾಕಿದ್ದೆ. ಬೆಳಗ್ಗೆ ಹೊತ್ತಿಗೆ ಈ ಥರ ಜಲ್ಲಿ ಥರ ಆಗಿಬಿಡುತ್ತೆ ನೆಂದುಬಿಟ್ಟು. ಇದು ದೇಹಕ್ಕೆ ತುಂಬಾ ತಂಪಾಗಿರುತ್ತೆ. ಬಾಡಿ ತುಂಬ ಹೀಟ್ ಆಗಿದ್ದರೆ ಕೂಡ ಇದನ್ನು ಯೂಸ್ ಮಾಡ್ತಾರೆ. ಜೊತೆಗೆ ಮೂಲವ್ಯಾಧಿ ಆದವರು ತುಂಬ ಯೂಸ್ ಮಾಡ್ತಾರೆ. ಸಮ್ಮರಲ್ಲಿ ಕೂಡ ಯೂಸ್ ಮಾಡ್ತಾರೆ. ಯಾವ ರೀತಿ ಯೂಸ್ ಮಾಡ್ತಾರೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮಾರ್ಕೆಟ್ನಲ್ಲಿ ಸಿಗುವಂಥ ಅನಾರೋಗ್ಯಕರ ಜೆಲ್ಲಿಗಿಂತ ತುಂಬಾ ನ್ಯಾಚುರಲ್ ಆಗಿರುತ್ತೆ ಇದು, ಮತ್ತು ನ್ಯಾಚುರಲ್ ಆಗಿ ಬಾಡಿ ಕೂಲ್ ಆಗುತ್ತೆ. ಇದು ಪ್ರಕೃತಿಯ ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಇದು ಗಿಡದಲ್ಲಿ ಬರುವಂತಹ ಅಂಟು. ಇದಕ್ಕೆ ಸಂಬಂಧಿಸಿದಂಗೆ ತುಂಬ ಪ್ರಶ್ನೆಗಳು ಬಂದಿವೆ ನನಗೆ. ಅದರಲ್ಲಿ ಇದು ಎಲ್ಲಿ ಸಿಗುತ್ತೆ ಅನ್ನೋದನ್ನೇ ತುಂಬ ಪ್ರಶ್ನೆ ಮಾಡಿದ್ದಾರೆ. ಆನ್ಲೈನಲ್ಲಿ ಸಿಗುತ್ತೆ, ತುಂಬ ಪ್ರೈಸ್ ಜಾಸ್ತಿ ಆಗಿರುತ್ತೆ. ನಮ್ಮ ತವ್ರ ಮನೆ ರಾಯಚೂರಾಗಿರೋದ್ರಿಂದ, ಅಂದರೆ ಹೈದ್ರಾಬಾದ್ ಕರ್ನಾಟಕ ಅಥವಾ ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಸಿಗುತ್ತೆ ಇದು. ನಾನು ನಮ್ಮೂರಿಂದನೇ ತಂದ್ಕೊಳ್ಳೋದು ಹೋದಾಗ, ಅಥವಾ ಯಾರಾದರೂ ಬರ್ತಾರೆ ಅಂದಾಗ ನಾನು ಅಲ್ಲಿಂದ ತರಿಸ್ಕೊತೀನಿ. ಇದನ್ನು ನಾವು ಯಾವುದೇ ಹಣ್ಣಿನ ರಸ ಅಥವಾ ಲೆಮನ್ ಜ್ಯೂಸ್ ಆಗಿರ್ಬೋದು, ಮೋಸಂಬಿ ಜ್ಯೂಸ್ ಆಗಿರ್ಬೋದು, ಕಲ್ಲಂಗಡಿ ಹಣ್ಣಿಂದು, ಮಸ್ಕ್ ಮೆಲನ್ನು, ಯಾವ ಹಣ್ಣಿನ ಜ್ಯೂಸ್ ಮಾಡಿದರೂ ನಾವು ನ್ಯಾಚುರಲಾಗಿ ಸಮ್ಮರಲ್ಲಿ ಅಥವಾ ಯಾರಾದರೂ ಗೆಸ್ಟ್ ಬಂದಾಗ ಅಥವಾ ನಮಗೆ ಬಾಡಿ ಹೀಟಾಗಿದೆ ಅಂದಾಗ, ಮೂಲವ್ಯಾಧಿ ಆದಾಗ, ಕಣ್ಣು ತುಂಬ ಕೆಂಪಾಗಿದೆ ಹೀಟಾಗಿ ಬಾಡಿ ಅಂದಾಗ, ಸುಮಾರು ಸಲ ನಾವು ಅಂದರೆ ನ್ಯಾಚುರಲಾಗಿ ಇದು ಈ ರೀತಿ ನಾವು ತೊಗೊಳೋದ್ರಿಂದ ಬರೀದು ಕೂಡ ತೊಗೋಬೋದು, ಏನು ತೊಂದರೆ ಇಲ್ಲ. ಸಪ್ಪೆ ಆಗಿರುತ್ತೆ, ಮೈಲ್ಡಾಗಿರುತ್ತೆ, ಟೇಸ್ಟ್ ಏನೂ ಇರೋದಿಲ್ಲ. ನಾವು ಯಾವುದ್ರ ಜೊತೆ ನಾವು ಮಿಕ್ಸ್ ಮಾಡ್ತೀವೋ ಆ ಟೇಸ್ಟ್ನ ಆ್ಯಡ್ ಮಾಡ್ಕೊಳ್ಳುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು ಬಾದಾಮಿ ಗೋಂದು. ಜ್ಯೂಸ್ಗಳ ಜೊತೆ ಅಷ್ಟೇ ಅಲ್ಲದೆ ಇರೋ ಯಾವುದಾದ್ರೂ ಹಣ್ಣುಗಳನ್ನ ನಾವು ಕಟ್ ಮಾಡಿಕೊಂಡಾಗ ಅಥವಾ ಫಲೂದ ಏನಾದರೂ ಮಾಡ್ತಾಯಿದ್ದೀವಿ ಅಂದಾಗ ಅದರಲ್ಲಿ ಕೂಡ ಮಿಕ್ಸ್ ಮಾಡ್ಬೋದು. ಹಾಗೆಯೇ ಡೈರೆಕ್ಟಾಗಿ ಕೂಡ ತಿನ್ಬೋದು. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬರೀ ತಿನ್ನೋದಾದರೆ, ತುಂಬ ಹೀಟಾಗಿದ್ದರೆ, ಮೂಲವ್ಯಾಧಿ ಆದರೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಹಾಗೆ ತಿನ್ನೋದು ಬೆಟರು. ನಿಮಗೆ ಈ ರೀತಿ ಕೂಡ ತಿನ್ನೋಕ್ಕೆ ಆಪ್ಷನ್ಗಳಿದೆ. ಬಾದಾಮಿ ಗೊಂದಿನ ನಾವು ಉಪಯೋಗಿಸುವ ವಿಧಾನ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you.